ಈ ಮನೆಗೆ ಬಂದಿರನ ಅಂದ್ರೆ ಏನ ಅದ ಇಬ್ರೇ ಇದ್ರಿ ಮನ್ಯಾಗ ಗಂಡ ಹೆಂಡತಿ, ನೀವು ಇಲ್ಲೇ ಇರ್ತೀರೇನ್ರಿ ಇನ್ಮ್ಯಾಗ?
ಮೃಷ್ಟಾನ್ನ ಭೋಜನ.
ಎಂಥದ?
ಮೃಷ್ಟಾನ್ನ ಭೋಜನ.
Your favourite food.
ಹ್ಞೂ.
ಮೃಷ್ಟಾನ್ನ ಭೋಜನ. ಏನಾಗಲ್ಲ, ಒಂದೊಂದು ಸಲ ತಿನ್ನಬೇಕಾಗತ್ತೆ.
ಹೌದಾ?
ಹ್ಞೂ, ಹಿಂಗೈತಿ.
ಹ್ಞೂ.
ಚೆನ್ನಾಯ್ತಾ? ಎಲೆಕೋಸ್ ಸಾಕು ಬಿಡು, ಮೇಲಿನ ತೆಗ್ದೀನಿ ಒಂದು ವೇಸ್ಟ್. ಒಂದಿಷ್ಟು ಗಟ್ಟಿ ಹಂಗಿರ್ತತಲ್ಲ, ಹೆಚ್ಚಕ್ಕಾಗಲ್ಲ ನನಗೆ. ಆ ಮೊನ್ನೆ ಹೂಕೋಸನ್ನೇ ಹೆಚ್ಚಕ್ಕಾಗ್ತಿಲ್ಲ, ಹೆಂಗೆಂಗೋ ಕಷ್ಟಪಟ್ಟು ಹೆಚ್ಚಿದ್ನಪ್ಪ.
ಹ್ಞೂ. ಕುಡ್ವಲ್ ತಗೊಬರ್ತೀವಿ.
ಹ್ಞೂ. ಹಾಕತ್ತಾ ಆರು ಜನಕ್ಕೆ ಅಂತ ಡೌಟ್.
ಇಷ್ಟಿಷ್ಟ ಪೀಸ್ ಮಾಡಿ ಒಂದೊಂದು ಬೇ ಪೀಸ್ ಇಡು.
ಇಷ್ಟಿಷ್ಟೇ ಪೀಸ್ ಮಾಡಿ ಒಂದೊಂದು ಪೀಸ್ ಇಡ್ಲ?
ಹ್ಞೂ.
ಹ್ಞೂ.
ಇದು ಹೆಚ್ಚೋದು ಎಷ್ಟು ಈಜಿ.
ನಿನಗೆ ಈಸಿ, ನನಗೆ
ಹ್ಞೂ. ನಾನು ಅಲ್ಲಿ ಕೆಲಸ ಮಾಡೋದು ಬಿಟ್ಟು ಹೆಚ್ಕೊಂತ ಕುತ್ಕೊಂತಾನೆ ಇಲ್ಲಿ.
ಈ ಮಾತು.
ಟೀ ಮಾಡೋಕ್ಕಿಡ್ಲ?
ಹ್ಞೂ
ಹನ್ನೊಂದು ಗಂಟೆ ಆಗಕ್ಕೆ ಬಂತು ಟೀ ಮಾಡೋಕ್ಕಿಟ್ಟು.
ಈಗ ಮಟ್ಟಿ ಒಯ್ಬೇಕು ಅವ್ರಿಗೆ.
ಹ್ಞೂ
ಅಲ್ಲಿ ನಿಮ್ಮ ಮಾವ ಬಂದ ನೋಡಲ್ಲ.
ನಿಮ್ಮಪ್ಪ ಹಂಗಾದ್ರೆ, ನಮ್ಮ ಮಾವ ಆದರೆ.
ಹ್ಞೂ ಅಂದ್ರೆ ಪಕ್ಕದ ಮನೆ ಮನೆ ನನ್ನಪ್ಪ.
ಹ್ಞೂ
ಮಗನ ಮನೆ ಯಾವುದು ಪಕ್ಕದ ಮನೆ ಯಾವ್ದು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ ನೋಡಿ, ಹೇಳ್ಕೊಡ್ಬೇಕು ತಾನೇ ನೀನು ಮಗನ ಮನೆಗೆ ಬಾ ಅಂತ.
ಮಗನ ಹೆಸರು ಕೂಗಬಿಟ್ಟು ಮತ್ತೆ ಗೋವಿಂದ ಗೋವಿಂದ ಅಂತ ಕೂಗ್ಯಂತ ಬರಕತ್ತೇನ.
ನಿನ್ನ ಹೆಸ್ರು ಗೋವಿಂದ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು.
ಹಂಗ ವಯಸ್ಸಾತಲ್ಲ.
ಹ್ಞೂ ಅದಕ್ಕೆ ಕೂಗು ಬಾರಪ್ಪ ಅನ್ನು. ಅಪ್ಪ ಅಪ್ಪ ಹೋಮ್ my dad.
ಡ್ಯಾಡ್ Dad
ಅಯ್ಯಯ್ಯ, ನಿಮ್ಮಪ್ಪ ಬರಲೇ ಇಲ್ಲ ಪಿ ನಮ್ಮನೆಗೆ. ಇಷ್ಟುದ್ದ ಯಾರು ನಡ್ಕೊಂಬರ್ತಾರೆ ಅಂತ.
ಭಾಳ ಸೇಫ್ಟಿ ಒಂದು ಲೆಕ್ಕಕ್ಕೆ ನಮ್ಮ ಮನೆ ಅದ.
ಹ್ಞೂ ಹಿಂದಕ್ಕೆ ಐತ್ ಮನೆ ಅಂದು ಯಾರು ಬರೋದೇ ಇಲ್ಲ.
ಸಣ್ಣ ಮನಿನ ಕಾಣಂಗೇ ಇಲ್ಲ.
ಹ್ಞೂ
ಮೇನ್ ರೋಡಿಗೆ ಇದ್ದ ಮನೆ ಅಷ್ಟೇ.
ಜನ ಕಣ್ಣಿಗೆ ಕಾಣೋದು.
ಹ್ಞೂ.
ಇರಲಿ ಬಿಡು, ನಮ್ಮ ಸಣ್ಣ ಮನೆ. ಓಕೆ ಬಾಯ್. ಇವಾಗ ಟೀ ತೊಗೊಂಡು ಹೋದರು ನೋಡಿ. ಇಲ್ಲಿ ಕೋಸನ್ನ ಹೆಚ್ಚಿಕೊಟ್ಟು ಹೋಗಿದ್ದಾರೆ. ನನಗೆ ಹೆಚ್ಚಕ್ಕಾಗಲ್ಲ ಅದು, ಅಂದರೆ ಕೈ ಸ್ವಲ್ಪ ಗ್ರಿಪ್ ಸಿಗಲ್ಲ, ಅದು ತುಂಬ ಗಟ್ಟಿ ಇರುತ್ತಲ್ಲ, ಹಾಗಾಗಿ ಹೆಚ್ಚಕ್ಕಾಗಲ್ಲ ನನಗೆ. ಅದಕ್ಕೆ ಅವರೇ ಹೆಚ್ಚಿಕೊಟ್ಟು ಹೋದರು. ಇಲ್ಲಿ ಇವತ್ತು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ, ಹಾಗಾಗಿ ಬೇಳೆನ ಬೇಯಿಸಿಟ್ಟಿದ್ದೀನಿ. ಮತ್ತು ಇಲ್ಲಿ ಈ ಬಾಕ್ಸಲ್ಲಿ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಅಂದರೆ ಡೈಲಿ ಅನ್ನ ಸಾಂಬಾರನ್ನೇ ಕೊಟ್ಟರೆ ಅವರಿಗೂ ಒಂಥರ ಇವರೇನಪ್ಪ ಡೈಲಿ ಅನ್ನ ಸಾಂಬಾರೇ ಕೊಡ್ತಾರೆ ಅಂತ ಅನಿಸುತ್ತೆ ಅಂತ. ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮಗೆ ಗೊತ್ತಾಗತ್ತೆ, ನಮ್ಮ ಮನೆಯಲ್ಲೂ ಜಾಸ್ತಿ ನಾವು ಡೈಲಿ ಅನ್ನ ಸಾರೇ ಊಟ ಮಾಡೋದ್ರಿಂದ ನನಗೆ ಯಾವಾಗಾದರೂ ನಮ್ಮ ಅಮ್ಮರ ಮನೆಗೆ ಹೋದಾಗ, ಅಲ್ಲಿ ಎಲ್ಲಾದರೂ ಹೋದಾಗ ರೊಟ್ಟಿ ಏನಾದರೂ ಮಾಡಿದರು ಅಂದರೆ ಒಂಥರ ನನಗೆ ಯಪ್ಪಾ ಮೃಷ್ಟಾನ್ನ ಭೋಜನನೇ ಸಿಕ್ತು ಅನ್ನೋ ಹಂಗೆ ಆಗ್ತಾ ಇರುತ್ತೆ. ತುಂಬ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಹಾಗಾಗಿ ನಾನು ಜಾಸ್ತಿ ಮಾಡೋಕ್ಕೋಗಲ್ಲ. ನನ್ನ ಹಸ್ಬೆಂಡ್ ಕೂಡ ನೀನು ಜಾಸ್ತಿ ತಲೆ ಕೆಡ್ಸ್ಕೊಂಡು ಮಾಡೋಕೆ ಹೋಗಬೇಡ, ಅನ್ನ ಸಾಂಬಾರನ್ನೇ ಮಾಡು, ಪರವಾಗಿಲ್ಲ ಏನಾಗಲ್ಲ ಅಂತಾರೆ. ರಾಗಿ ಅಂಬ್ಲಿ ಅದು ಮಾಡಿಕೊಡು, ಅಲ್ಲಿಗೆ ಅಲ್ಲಿಗೆ ಸರಿಯಾಗುತ್ತೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಜಾಸ್ತಿ ಮಾಡಲ್ಲ. ಈಗ ನಾವು ಊಟ ಮಾಡ್ತೀವಂತ ಬೇರೆಯವ್ರಿಗೂ ಅದೇ ಥರ ಕೊಡೋಕ್ಕಾಗಲ್ಲಲ್ಲ. ಹಾಗಾಗಿ ಒಂದು ಗ ಒಂದೂವರೆ ಒಂದು ಮುಕ್ಕಾಲು ಅಷ್ಟೊತ್ತಿಗೆ ಊಟ ಕೊಯ್ಯೋದಲ್ಲ, ನಿಧಾನಕ್ಕೆ ಅಲ್ಲಿ ತನಕನೂ ಅಡುಗೆ ಆಗಲಿ ಅಂತ ನಿಧಾನಕ್ಕೇ ಮಾಡ್ಕೊತೀನಿ, ಏನು ಟೆನ್ಷನ್ ತಗೊಳಲ್ಲ.
ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಧಾನಕ್ಕೇ ಮಾಡ್ಕೊತ ಹೋಗ್ತೀನಿ. ಫಸ್ಟ್ ಅಡುಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಪಾತ್ರೆ, ಕಸ, ಆಮೇಲೆ ನೆಲ ಎಲ್ಲ ಒರೆಸ್ಕೊಳ್ಳೋದು ಮಾಡ್ಕೊತೀನಿ. ಅತಿ ಟೆನ್ಷನ್ ತೊಗೊಂಡು ಕೆಲಸ ಮಾಡ್ಕೊಳಕ್ಕೆ ಹೋಗಲ್ಲ. ಇಷ್ಟೇ. ಈಗ ಕೋಸು ಪಲ್ಯ ಮಾಡಬೇಕು. ಸಾಂಬಾರಿಗೆ ಇಟ್ಟಿದ್ದೀನಿ, ಅದನ್ನು ಒಂದು ಸ್ವಲ್ಪ ಹಾಗೆ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಒಗ್ಗರಣೆ ಹಾಕಿಬಿಡ್ತೀನಿ. ಆಮೇಲೆ ಇದನ್ನು ಒಗ್ಗರಣೆ ಹಾಕಿ ಚಪಾತಿ ಉದ್ ಉತ್ಕೋತ ಕುತ್ಕೋತೀನಿ. ಒಂದು ಈಗ ಹನ್ನೊಂದು ಗಂಟೆ ಆಗ್ತಾ ಬಂದಿದೆ. ಒಂದು ಹನ್ನೆರಡು ಹನ್ನೆರಡುವರೆ ಅಷ್ಟೊತ್ತಿಗೆ ಅನ್ನಕ್ಕೆ ಇಟ್ಬಿಟ್ರೆ ಸಾಕಾಗುತ್ತೆ. ಅಲ್ಲಿಗೆ ಅಲ್ಲಿಗೆ ಕರೆಕ್ಟಾಗುತ್ತೆ ಅವ್ರಿಗೆ ಊಟ ಮಾಡೋದಕ್ಕೆ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಕೋಸು ಪಲ್ಯಕ್ಕೆ ಇಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ತೊಗೊಂಡಿದ್ದೀನಿ. ಇದಕ್ಕೆ ಖಾರದ ಪುಡಿ, ಉಪ್ಪು, ಅರಶಿನದ ಪುಡಿ ಹಾಕಿದರೆ ಪಲ್ಯ ರೆಡಿ ಆಗುತ್ತೆ. ಈಗ ಬೇಳೆ ಕೂಡ ಬೆಂದಿದೆ. ಹಾಗೆ ಕೋಸು ಕೂಡ ಇಲ್ಲೇ ನೀರಲ್ಲಿ ಹಾ ನೆನೆಸಿ ಇಟ್ಟಿದ್ದೀನಿ. ಇವಾಗ ಇದನ್ನು ತೊಳೆದ್ಬಿಟ್ಟು ಪಲ್ಯ ಮಾಡಬೇಕು. ಹಾಗೆ ಅದನ್ನು ಒಗ್ಗರಣೆ ಹಾಕಬೇಕು. ಬನ್ನಿ, ಬೇಳೆ ಸಾರು ಕೋಸಿನ ಪಲ್ಯ ರೆಡಿ ಆಯಿತು ನೋಡಿ. ಕೋಸಿನ ಪಲ್ಯ ಬೇಳೆ ಸಾರು ರೆಡಿ ಆಯಿತು. ಈಗ ಚಪಾತಿ ಮಾಡಬೇಕು ನೋಡಿ. ಚಪಾತಿ ಹಿಟ್ಟು ಕೂಡ ರೆಡಿಯಾಗಿದೆ. ಜಾಸ್ತಿ ಅಡುಗೆ ಮಾಡಿ ರೂಢಿ ಇಲ್ಲಲ್ಲ, ನನಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಇಬ್ಬರಿಗೆ ಮಾಡಿ ಮಾಡಿ ರೂಢಿಯಾಗಿರೋದ್ರಿಂದ ಇಷ್ಟಿಟ್ಟು ಕಲಿಸ್ಕೊಂಡಿದ್ದೀನಿ. ಇದು ಎಷ್ಟಾಗುತ್ತೋ ಗೊತ್ತಿಲ್ಲ. ಮಿನಿಮಮ್ ಅಂದರೆ ಒಂದು ಹದಿನೈದು ಚಪಾತಿ ಆಗಲೇಬೇಕು. ಯಾಕಂದರೆ ಅಲ್ಲಿ ಆರು ಜನ ಕೆಲಸ ಮಾಡ್ತಾ ಇರೋದು, ನಾಲ್ಕು ಜನ ಟೈಲ್ಸ್ನವರು ಮತ್ತು ಇಬ್ಬರು ಗಾರೆ ಕೆಲಸದವ್ರು ಮಾಡ್ತಾ ಇರೋದು. ಆರು ಜನಕ್ಕೆ ಹದಿನೈದು ಆದರೂ ಚಪಾತಿ ಆಗಲೇಬೇಕು. ನೋಡೋಣ ಎಷ್ಟಾಗುತ್ತೋ ಗೊತ್ತಿಲ್ಲ. ಒಟ್ಟು ಇಷ್ಟು ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಇವಾಗ ಮಾಡೋಣ ಬನ್ನಿ. ಅಂತೂ ಇಷ್ಟು ಚಪಾತಿ ಆದವು, ಆದರೆ ಸ್ವಲ್ಪ ಕಮ್ಮಿ ಆಗಿದ್ದಾವೆ. ಅಂದರೆ ಇನ್ನೂ ಒಂದೆರಡು ಮೂರು ಕಮ್ಮಿ ಆಯಿತು ಅಂತ ಅನ್ನಿಸ್ತು. ಮತ್ತೆ ಈಗ ಹಿಟ್ಟು ಕಲಿಸ್ಕೊಂಡು ಮತ್ತೆ ಮಾಡಬೇಕು. ಫಸ್ಟು ಇವಿಷ್ಟನ್ನು ಬೇಯಿಸ್ಬಿಡ್ತೀನಿ. ಮತ್ತು ಸ್ವಲ್ಪ ಅನ್ನಕ್ಕೆ ಬೇರೆ ಇಡಬೇಕು. ಹಂಗಾಗಿ ಅನ್ನಕ್ಕಿಟ್ಟು ಇವಿಷ್ಟು ಬೇಯಿಸಿ ಮತ್ತೆ ಒಂದೆರಡು ಚಪಾತಿ ಆಗೋಷ್ಟು ಹಿಟ್ಟು ಕಲಿಸ್ಕೊಂಡು ಮಾಡಬೇಕು. ಬನ್ನಿ.
ಇದು ಬಂದು ಆಮೇಲೆ ಕ್ಯಾನ್ ತಗೊಬಂದು ಹಿಂಗೆ ಒಯ್ಯಕ್ಕೆ ಬರ್ತೈತಿ. ಹ್ಞೂ
ಹ್ಞೂ
ಹ್ಞೂ ಹ್ಞೂ
ಕೈ ಹಿಡ್ಕೊಂಡು ವಾಡ್ರು. ನಿನ್ನೆ ಹಂಗೆ ವಿಡಿಯೋ ಮಾಡಿನ, ಕತ್ ಕತ್ಲಾಗಿತ್ತಲ್ಲ, ಕಂಡೇ ಇಲ್ಲ ಏನು.
ಧೂಳು ಧೂಳು ಧೂಳು, ಈಗೇನು ಚೆನ್ನಾಗಿ ಕಾಣಲ್ಲ. ಎಲ್ಲ ಒರೆಸಿದ್ರೆ ಚೆನ್ನಾಗಿ ಕಾಣ್ತದೆ ಆಮೇಲೆ. ಇಂದ ನೋಡಿ, ಅಡುಗೆ ರೂಮು ಈ ಥರ ಆಗಿದೆ. ಎಲ್ಲ ನೀಟಾಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಇನ್ನೂ ಅದು ಶೆಲ್ಫ್ಗಳೆಲ್ಲ ಹಾಕಬೇಕು. ನನಗಂತೂ ತುಂಬ ಖುಷಿಯಾಯಿತು. ನಾವು ಹುಟ್ಟಿದಾಗಿಂದನೂ ಈ ಥರದ ಮನೆಗಳಲ್ಲಿ ಇಲ್ಲೇ ಇಲ್ಲ ನಾನು. ನಾ ಅಂದರೆ ನೋಡಿದ್ದೀನಿ, ನಮ್ಮ ದೊಡ್ಡಮ್ಮರ ಮನೆ ಒಂದೇ ನಾನು ನೋಡಿರೋದು ಈ ಥರ ಎಲ್ಲ ಇದು ಇರೋದು. ಇವಾಗೇ ನಮ್ಮ ಮನೆಯೇ ಈ ಥರ ಆಗ್ತಾಯಿದೆ ಅನ್ನೋದು ನನಗೆ ತುಂಬ ಖುಷಿ ಆಯಿತು. ಈ ಥರದ ಮನೇಲಿ ಇರ್ತೀನೋ ಇಲ್ಲೋ ಅಂತ ನಾನು ಅಂದ್ಕೊಂಡಿದ್ದೆ. ಅಂಥ ದಿನವೂ ನನ್ನ ಜೀವನದಲ್ಲಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ, ತುಂಬ ಚೆನ್ನಾಗಿದೆ ನೋಡಿ. ಸಿಂಕ್ ಹಾಕ್ಸಿದ್ದೀವಿ ಮತ್ತು ಈ ಥರ ಎಲ್ಲ ಮಾಡಿಸಿದ್ದೀವಿ. ಇನ್ನೂ ಅಲ್ಲಿ ಶೆಲ್ಫ್ಗಳೆಲ್ಲ ಇಡಬೇಕು. ಇಷ್ಟೇ ಇವತ್ತಿನ ವೀಡಿಯೋ.